ಈಗಾಗಲೇ ನಿಮಗೆಲ್ಲರಿಗೂ ಗೊತ್ತಿರುವಂತೆ ನಮ್ಮ 1992ನೇ GGCC college ಬ್ಯಾಚಿನ ವಿದ್ಯಾರ್ಥಿಗಳು ನಿರ್ಣಯ ಮಾಡಿದ ಹಾಗೆ ನಮ್ಮ ಸ್ನೇಹಿತರಾದಂಥ, ನಮ್ಮ ಬ್ಯಾಚ್ಮೇಟ್ ಆದಂಥ ಶ್ರೀ ರಾಘವನ್ ಅಯ್ಯಂಗಾರ್ ಅವರು ಇಲ್ಲಿದ್ದಾರೆ. ಅವರು ಸಹಪಾಠಿ ಸ್ನೇಹಿತರು ಎಲ್ಲರೂ ಕೂಡಿ ನಿರ್ಧಾರ ಮಾಡಿದಂಗೆ ರವಿವಾರ ದಿವಸ ಯಾವುದಾದ್ರೂ ಒಂದು ಪಬ್ಲಿಕ್ ಪಾರ್ಕು ಅಥವಾ ಯಾವುದಾದ್ರೂ ಒಂದು ಕಾರ್ಯಕ್ರಮ ಆಯೋಜಿಸಿ ಆ ಪಬ್ಲಿಕ್ ಪಾರ್ಕ್ನಲ್ಲಿ ಗಿಡ ನೆಡುವ, ಸಸಿ ನೆಡುವ ಕಾರ್ಯಕ್ರಮವನ್ನು ಏರ್ಪಡಿಸುವುದಂತ ನಿರ್ಧಾರ ಮಾಡಲಾಗಿತ್ತು.
ಸಹಪಾಠಿ.
ಆ ನಿರ್ಧಾರದ ಪ್ರಕಾರ ನಮ್ಮ ರಾಘವನ್ ಅವರು ಮುಂದೆ ಬಂದು ಅವರ ಏರಿಯಾದಲ್ಲಿರ್ತಕ್ಕಂಥ ಈ ಒಂದು ದಾನೇಶ್ವರಿ ಐದನೇ ಹಂತ ಅಲ್ವಾ ಸರ್ ಇದು? ಐದನೇ ಹಂತದ ಸಾರ್ವಜನಿಕ ಉದ್ಯಾನವನದಲ್ಲಿ ಕೃಷ್ಣ ತುಳಸಿ, ಪವಿತ್ರವಾದ ಕೃಷ್ಣ ತುಳಸಿ ನೆಡುವುದರ ಮೂಲಕ. ಅದಕ್ಕೆ ಇನ್ನೊಂದು ನಮಗೆ ಇವತ್ತು ಗೊತ್ತಾಯ್ತು, ಸರ್ಪ್ರೈಸ್ ಮಾಡಿದ್ರಿ ರಾಘವನ್ ಅವ್ರು ನೀವು. ಏನಂದ್ರೆ ರಾಘವನ್ ಅವರ ಮಗಳು ಕೀರ್ತನ, ಅವಳ ಹುಟ್ಟು ಹಬ್ಬ ಅಂತ ಇವತ್ತು, ಜನ್ಮದಿನ ಅಂತ ನಮ್ಗೆ ಗೊತ್ತೇ ಇರಲಿಲ್ಲ. ನಮ್ಗೆ ಸರ್ಪ್ರೈಸ್ ಮಾಡಿದ್ರು ನೋಡಿ. ಅಂದ್ರೆ ಮಕ್ಕಳಿಗೆ ಇದನ್ನು ವಿಶೇಷವಾಗಿ ಯಾಕೆ ಹೇಳ್ತಾ ಇದ್ದೇನೆ ಅಂತಂತಂದ್ರೆ, ಸಾರ್ವಜನಿಕರಲ್ಲಿ, ನಮ್ಮ ನಾಗರಿಕರಲ್ಲಿ, ಮಕ್ಕಳಲ್ಲಿ ಈ ರೀತಿಯ ಸಂಸ್ಕಾರವನ್ನ ಬೆಳೆಸೋದು ಬಹಳ ಮುಖ್ಯ ಇದೆ. ಅದ ಅವರವರ ವೈಯಕ್ತಿಕ ವಿಚಾರ. ಏನಾಗುತ್ತೆ, ಕೆಲವು ಮಂದಿ ಕೇಕ್ ತಂದು ಕ್ಯಾಂಡಲ್ ಆರಿಸಿ ಬರ್ತ್ಡೇ ಸೆಲೆಬ್ರೇಟ್ ಮಾಡೋರು ಅದಾರ, ಆರತಿ ಮಾಡಿ ಹಾಡು ಹಾಡೋರು ಅದಾರ, ದೇವ್ರ ಗುಡಿಗೆ ಹೋಗೋರು ಅದಾರ, ತಂದೆ ತಾಯಿ ನಮಸ್ಕಾರ ಮಾಡೋರು ಅದಾರ. ಅವೆಲ್ಲ ಮಾಡ್ರಿ. ಅದ್ರ ಜೊತೆಗೆ ಈ ಪರಿಸರ ಸಂರಕ್ಷಣೆ ಅನ್ನೋದು ಬಹಳ ಮುಖ್ಯ. ಯಾಕಂದ್ರೆ ಮುಂದಿನ ಜನರೇಷನ್, ಮುಂದಿನ ಪೀಳಿಗೆಗೆ ಪರಿಸರದ ಬಗ್ಗೆ ಬಹಳ ಒಂದು ಕಾಳಜಿ ಇರಬೇಕಾಗತ್ತೆ. ಅದಕ್ಕೆ ವಿಶೇಷವಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡ ನಾಗರಿಕರ ಬಳಗದ ಹಿರಿಯ ಸದಸ್ಯರು ಇಲ್ಲೇನು ಕಾಣ್ತಾ ಇದ್ದೀವಿ ನಾವೆಲ್ಲ, ಮತ್ತು ಇನ್ನೂ ಸಾಕಷ್ಟು ಜನ ಅದಾರ ರೀ ರಾಘವನವ್ರೆ ಹುಬ್ಬಳ್ಳಿ ಧಾರವಾಡದಾಗ, ಅವರೆಲ್ಲ ಸೇರಿ ಮತ್ತು ನಮ್ಮ 1992 batch JGC College of Commerce ಸಹಪಾಠಿಗಳೆಲ್ಲ ಸೇರಿ ನಮ್ಮ ಕೀರ್ತನೆಗೆ ಶುಭ ಕೋರ್ತಾ ಇದ್ದೇವೆ. ಅವಳ ಜನ್ಮದಿನ ಶುಭಕರವಾಗಿರಲಿ. ಆಯುಷ್ಯ, ಆರೋಗ್ಯ, ಸಮೃದ್ಧಿ, ಐಶ್ವರ್ಯ ಅವಳ ಜೀವನದಲ್ಲಿ ಭಗವಂತ ವಿದ್ಯಾಬುದ್ಧಿ ಎಲ್ಲ ಕರುಣಿಸಲಿ ಅಂತ ಹೇಳಿ ಕೇಳ್ಕೊಳ್ತೀವಿ. ಮತ್ತೆ ಅವಳಂತೆ ಅವಳ ಸ್ನೇಹಿತೆಯರು ಸಹ ಈ ರೀತಿ ಪ್ರೇರಣೆ ಪಡೆದು ಪಬ್ಲಿಕ್ ಪಾರ್ಕ್ಗಳಲ್ಲಿ ವಿಶೇಷವಾಗಿ ಈ ರೀತಿ ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಇನ್ನು ನಮ್ಮ ಗ್ರೀನ್ ಮ್ಯಾನ್ ಅಥವಾ ನಮ್ಮ ಎನ್ವೈರ್ನ್ಮೆಂಟ್ ಮ್ಯಾನ್ ಅಂತಲೂ ಕರಿತೀವಿ, ಅಥವಾ ಪರಿಸರ ಸಂರಕ್ಷಣೆ ಧೀರ ವೀರ ಶೂರ ಅಂತಲೂ ಕರಿತೀವಿ. ಒಂದು ಕರೆಗೆ ಅವರು, ನೀವು ಎಲ್ಲೇ ಇರ್ರಿ ಹುಬ್ಬಳ್ಳಿ ಧಾರವಾಡದಾಗ, ಒಂದು ಕರೆ ಮಾಡಿದರೆ ಬಂದು ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಕಬ್ಬಣ ಇರ್ಬೋದು, ಏನೋ ಒಂದು ತ್ಯಾಜ್ಯ ವಸ್ತು ಇರ್ಬೋದು, ಪೇಪರ್ ಇರ್ಬೋದು, ಪ್ಲಾಸ್ಟಿಕ್ ಇರ್ಬೋದು, ವಿಶೇಷವಾಗಿ ಅವನ್ನೆಲ್ಲ ಸಂಗ್ರಹ ಮಾಡ್ತಕ್ಕಂಥ ಒಬ್ಬ ಯೋಧನ ಅಂತ ಕರೆದ್ರೆ ತಪ್ಪಾಗ್ಲಾರ್ದು. ಪರಿಸರ ಯೋಧ ಅರ್ಕೇರಿ ವೀರೇಶ್ ಅರ್ಕೇರಿ ಅವರಿದ್ದಾರೆ.
ಗೃಹ ಉಪಯೋಗಿ ಹಳೆ ವಸ್ತುಗಳು.
ಅವರು ಕೂಡ ಅವ್ರನ್ನ ಸ್ವಾಗತ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಅವರ ಉಪಸ್ಥಿತಿ ಬಹಳ ಮುಖ್ಯ ಇದೆ. ಯಾಕಂದ್ರೆ ಪರಿಸರ ಸಂರಕ್ಷಣೆ ಮಾಡೋದು ಬಹಳ ಮುಖ್ಯ. ಅವರು ನಮ್ಮನ್ನು ಉದ್ದೇಶಿಸಿ ಎರಡು ಮಾತು ಮಾತಾಡ್ಬೇಕಂತ.
ಸೊ ಈಗ ನಾಳೆಲ್ಲ ನಾಡ್ದ ಅಂದ್ರೆ ಇವತ್ತು 23, 24, 25ಕ್ಕೆ ದಯವಿಟ್ಟು ಎಲ್ಲ ಸಹೋದರರು, ನಾನು ಕೇಳ್ಕೊಳ್ಳೋದೇನಂದ್ರೆ ಹುಬ್ಳಿ ಧಾರವಾಡದ ಜನತೆ ಅಂದ್ರೆ ನಮ್ಮ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲ ಅರಣ್ಯ ಪ್ರದೇಶ ಐತಿ, ಅದು ರಕ್ಷಣೆ ಮಾಡುವ ನಮ್ಮ ಆದ್ಯ ಕರ್ತವ್ಯ.
ಹ್ಮ್
ನಮ್ಮ ಮುಂದಿನ ಪೀಳಿಗೆ ಉಳಿಬೇಕಂದ್ರೆ ನಮ್ಮ ಅರಣ್ಯ ಪ್ರದೇಶ ಉಳಿಬೇಕು. ಅದು ಉಳಿದ್ರೆ ನಾವು ಮಾತ್ರ ಮುಂದಿನ ಪರಿಸರ ಉಳಿತೈತಿ. ಆಮೇಲೆ ನಮ್ಮ ಮುಂದಿನ ಪೀಳಿಗೆಗೆ ಅವರ ಆಯುಷ್ಯ ಮತ್ತು ಅವರ ಸಂತೋಷ ಅವ್ರನ್ನ ನಾವು ರಕ್ಷಣೆ ಮಾಡ್ಬೋದು.
ಈಗ ತಹಶೀಲ್ದಾರ್ ಕಚೇರಿಗೆ ಯಾವತ್ತು ಬರ್ಬೇಕು ಕರೆ ಕೊಟ್ಟು?
ನಾವು ನಾಳೆ ನಾಡ್ದು 12 ಗಂಟೆಗೆ ರೀ, ಮಂಗಳವಾರ ದಿನ 12 ಗಂಟೆಗೆ ನಾವೆಲ್ಲರೂ ಕೂಡ ಅಲ್ಲಿ ಶ್ರದ್ಧಾಂಜಲಿ ಅರ್ಪಿಸೋಣ.
ಹ್ಮ್ ಹ್ಮ್ 12.
ಅಲ್ಲೆಲ್ಲರಿಗೂ ಗೊತ್ತಾಗ್ಲಿ, ಇದಾರ ವಿರೋಧಿಗಳು ಇದಾರ, ಈ ಕಿಡಿಗೇಡಿಗಳ ವಿರುದ್ಧ ಹೋರಾಟ ಮಾಡೋರು ಇದಾರ ಅಂತ ತೋರಿಸೋಣ. ಬಹಳ ಜನ ಬಂದಷ್ಟು ಅಲ್ಲಿ ನಮಗೆ ಒಂದು ಬಲ ಬರ್ತೈತಿ, ಪ್ರಶ್ನವ್ರು ಎಲ್ಲ ಹಾಕ್ತಾರೆ ಅವತ್ತು.
ಅವ್ರು ನೋಡಿ.
ಅದಕ್ಕೆ ನಾನೆಲ್ಲ ಕೇಳೋದು ಹುಬ್ಳಿ ಧಾರವಾಡದ ಮಹಾಜನತೆಗೆ, ದಯವಿಟ್ಟು ಮಂಗಳವಾರ ದಿನ ಯಾವುದೇ ಅರಣ್ಯ ಪ್ರದೇಶ ಇರಲಿ, ಅದು ಸಹ್ಯಾದ್ರಿ ಪರ್ವತನೇ ಇರ್ಬೋದು, ನಮ್ಮ ಕಪ್ಪದ ಗುಡ್ಡ ಇರ್ಬೋದು, ಅಥವಾ ಚಾಮುಂಡಿ
ಕಪ್ಪತಗುಡ್ಡ ಇರ್ಬೋದು, ಚಾಮುಂಡಿ.
ನೃಪತುಂಗ ಬೆಟ್ಟ ಇರ್ಬೋದು.
ಬೆಟ್ಟ ಇರ್ಬೋದು, ಋತುಂ ಬೆಟ್ಟನೇ ಇರ್ಬೋದು. ಋತುಂ ಬೆಟ್ಟನೂ ಕಿಡಿಗೇಡಿ ಇಟ್ಟಿದಾರಂತೆ.
ಹ್ಮ್
ಅದಕ್ಕೆ ಈ ಕೂಡಲೇ ನಾವು ಈಗ ಇನ್ನೂ ಎಷ್ಟು ಪ್ರಾರಂಭ ಇದು ಬೇಸಿಗೆ ಪ್ರಾರಂಭ, ಈಗಲೇ ನಾವು ಎಚ್ಚೆತ್ತುಕೊಳ್ಳೋದಿದ್ರೆ, ಸರ್ಕಾರಕ್ಕೆ ನಾವು ಬಡಿದೆಬ್ಬಿಸಿದ್ರೆ ಮುಂದೆ ಅವರು ಅದನ್ನ ಒಂಥರ ಅದು ಆಟಿಕೆ ಸಮಾನ ಮಾಡಿ ನಾವಿಲ್ಲಿ ಒಂದೊಂದು ಸಣ್ಣ ಗಿಡಕ್ಕೆ ಇಲ್ಲೆಲ್ಲ ಬಂದು ಸಂಘಟನೆ ಮಾಡ್ತಿರ್ತೀವಿ. ಅಲ್ಲಿ ಲಕ್ಷಾನುಗಟ್ಲೆ ವೃಕ್ಷ ಮಾತೆಯರನ್ನ ಕೊಲ್ಲಾಕ ಅಲ್ಲಿ ಹುನ್ನಾರ ನಡೆಸ್ತಿರ್ತಾರ. ಮೊದ್ಲು ಅವ್ರನ್ನ ಹೋಗಿ ಹಿಡಿನೂ, do or die ಮಾಡಿಲ್ಲ ಮಡಿ ಹೋರಾಟ ಮಾಡಬೇಕಾಗಿದೆ ಈಗ ನಮಗೆಲ್ಲರಿಗೂ. ಯಾಕಂದ್ರೆ ಪರಿಸರ ಉಳಿದ್ರೆ ನಾವು ಉಳಿದಂದಂಗೆ. ಅದಕ್ಕೆ ನಾವು ಇವತ್ತು ಮಕ್ಕಳ ಪರವಾಗಿ, ನಮ್ಮ ಎಲ್ಲರ ಸಹೋದರ ಸಹೋದರ ಪರವಾಗಿ ಎಲ್ಲರೂ ಕೇಳೋದೇನಂದ್ರೆ, ನಾಳೆ 12 ಗಂಟೆಗೆ ನಾನು ಇರ್ತೀನಿ, ನೀವೆಲ್ಲರೂ ಬಂದು ಬರ್ರಿ. ಇದನ್ನ ಒಂದು ಮುಖ್ಯಮಂತ್ರಿಗೆ ಅವತ್ತು ಇದು ಮಾಡೋಣ, ಆಮೇಲೆ ಅಲ್ಲೇ ಶ್ರದ್ಧಾಂಜಲಿ ಅರ್ಪಿಸೋಣ. ಅದ್ರ ಜೊತೆಗೆ ಇವತ್ತು ಏನೇ ಇದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಪುಟ್ಟಿ ನಿಮ್ಮ ಹೆಸರೇನವ?
ಕೀರ್ತನ ಕೀರ್ತನ ಕೀರ್ತನ.
ಕೀರ್ತನ ಅವರ ಹುಟ್ಟುಹಬ್ಬ ಇವತ್ತು. ಅವಳಿಗೆ many many happy returns of the day to Keerthana. ಅವಳ ಹಬ್ಬದಂಗರವಾಗಿ ಇವತ್ತು ತುಳಸಿ ವೃಕ್ಷವನ್ನು, ಕೃಷ್ಣ ತುಳಸಿ ನೆಡ್ತಾ ಇದ್ದಾಳ.
ಕೃಷ್ಣ ತುಳಸಿ.
ಅದರಂತ ದೊಡ್ಡ ಸೌಭಾಗ್ಯ ಯಾರಿಗಿಲ್ಲ, ಅವಳಿಗೆ ಬಹಳ ಸೌಭಾಗ್ಯ ಸಿಕ್ಕಿದೆ. ಅದಕ್ಕೆ ಇವತ್ತು ನಾವು ಪರಿಸರಕ್ಕಾಗಿ ನಾವು ಸಂಘಟನೆ ಮತ್ತು ಹುಬ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಇವರ ಮೂಲ ಅವರು, ಆಮೇಲೆ ಜಗದೀಶ್ ಉನ್ಕಲ್ ಕನ್ನಡ ಜನ
ಪರಿಸರಕ್ಕಾಗಿ ನಾವು ಸಂಘಟನೆಯಿಂದ ಅವಳಿಗೆ ಹುಬ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ. ಜನಕನ್ನಡ Jana Kannada TV, Jana Kannada TV ವತಿಯಿಂದ.
ಕನ್ನಡ TV ಅವ್ರದ್ದು ಅವರ ಸಹಯೋಗದಲ್ಲಿ ಇವತ್ತು ಪರಿಸರ ಉಳಿಯೋಕ್ಕಾಗಿ ಗಿಡ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು.
ಹ್ಮ್ ಹ್ಮ್
ಇವರು ಇವತ್ತು ಬಂದು ಇಲ್ಲಿ ಸುತ್ತಮುತ್ತಲಿನ ನಮ್ಮೆಲ್ಲ
ಮತ್ತು ನಮ್ಮ JG ಕಾಲೇಜಿನ 1992 batch.
B J G J G J G Jagadguru Gangadhara ಕಾಮರ್ಸ್ ಕಾಲೇಜ್, ಕಾಮರ್ಸ್ ಕಾಲೇಜಿನ 92 ಬ್ಯಾಚಿನ ಇಲ್ಲಿ ವಿದ್ಯಾರ್ಥಿಗಳು ಅವರೆಲ್ಲ ಕೂಡಿದಾರ.
JG ವಾಣಿಜ್ಯ 92 ಬ್ಯಾಚ್ ವಿದ್ಯಾರ್ಥಿಗಳು.
ಅವರು ಬಂದು ಇದೆಲ್ಲ ಅವರೇ ಮೂಲ ಕಾರಣ ಇದೆಲ್ಲ ಇವತ್ತು ಗಿಡ ನೆಡುವ ಕಾರ್ಯಕ್ರಮಕ್ಕೆ.
ಪರಿಸರ ಅಯ್ಯಂಗಾರ್, ಅಯ್ಯಂಗಾರ್.
ಆಮೇಲೆ ಅದೇ ಅವರು 92 ಬ್ಯಾಚಿನ ಸರ್, ನಿಮ್ಮ ಹೆಸರು sir?
Raghavan, Raghavan.
Raghavan Iyengar sir.
Iyengar.
So ಮತ್ತು ಇವತ್ತೆಲ್ಲ ತಾಪ್ಸಿ ಅವರು ಎಲ್ಲರೂ ಬಂದಿದ್ದಾರೆ. ಐವಳಿ ಸರು, ಲಿಂಗರಾಜ್ ಧಾರವಾಡ ಶೆಟ್ರು ಅವರೆಲ್ಲ ಬಂದಿದಾರ. ಮತ್ತು ಅಂಬೇಕರ್ ನಿನ್ನೆ ಎಲ್ಲರೂ ನನ್ಗೆ ಫೋನ್ ಹಚ್ಚಿದ್ರು. ಸೊ ಎಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಹೇಳಿ ಮುಂದುವರೆಸಿ. ನಮಗೆ ನಿಮಗೆ ಗೊತ್ತಿರುವ ಹಾಗೆ ನಾವು ಗಿಡ ನೆಡುವ ಕಾರ್ಯಕ್ರಮ ಭಾಳ ಮಾಡ್ತೀವಿ. ಅದರ ಜೊತೆಗೆ ಗಿಡಗಳ ಇರುವಂಥ ಅರಣ್ಯ ಪ್ರದೇಶವನ್ನು ರಕ್ಷಣೆ ಮಾಡೋದು ನಮ್ದು ಆದ್ಯ ಕರ್ತವ್ಯ. ಯಾಕಂದ್ರೆ ನಾವೊಂದು ಗಿಡ ನೆಟ್ಟರೆ ಅದನ್ನು 100 ವರ್ಷ ಬೆಳೆಸುವಂಥ ಜವಾಬ್ದಾರಿ ತಗೊಳ್ಳುವಂಥವ್ರು ಬೇಕು, ಅದನ್ನು ತೊಗೊಂತಾರ ಅಂತ ಅಂದ್ಕೊಂತೀನಿ. ಆದ್ರೆ ಇದ್ದ ಗಿಡವನ್ನು ನಾವು ರಕ್ಷಣೆ ಮಾಡಬೇಕಾಗಿದೆ ಈಗಿನ ಇದಕ್ಕೆ. ಅದಕ್ಕೆ ನಿಮಗೆ ನಮಗೆ ಗೊತ್ತಿರುವಾಗ ಫೆಬ್ರವರಿ 5, ಫೆಬ್ರವರಿ 11 ಬಹಳ ದುರಂತದ ದಿನ ನಮಗೆ. ಯಾಕಂದ್ರೆ ನಮಗೆ ಕಪ್ಪತಗುಡ್ಡ ನಮ್ಮ ಸಹ್ಯಾದ್ರಿ, ನಮ್ಮ ಉತ್ತರ ಕರ್ನಾಟಕ ಸಹ್ಯಾದ್ರಿ ಮತ್ತು ಆಯುರ್ವೇದಿಗಳ ತಾಣ ಅದು, ಮತ್ತು ನಮಗೆ ಆಕ್ಸಿಜನ್ ಕೊಡುವಂತ ಒಂದು ಕೇಂದ್ರ. ಅಂತ ಅರಣ್ಯ ಪ್ರದೇಶವನ್ನು ನಮ್ಮ ಕಿಡಿಗೇಡಿಗಳು ಫೆಬ್ರವರಿ 5 ಮತ್ತು ಫೆಬ್ರವರಿ 11ರಂದು, ಫೆಬ್ರವರಿ 5ಕ್ಕೆ ಇಟ್ಟರು. ನೂರಾರು ಹೆಕ್ಟರ್ ಅರಣ್ಯ ಪ್ರದೇಶ ನಾಶ ಆಯ್ತು. ವೃಕ್ಷ ಮಾತೆಗಳ ಮಾರಣವ ಮಾತು ಮತ್ತು ನಮ್ಮ ವನ್ಯಜೀವಿಗಳ ಮಾರಣವ ಮಾತು.
ಬೆಂಕಿ ಇಟ್ರು.
ಅವಾಗ ಕೂಡಲೇ ನಾವು ಹೋಗಿ ಪ್ರತಿಭಟನೆ ಮಾಡಿದ್ವಿ. ಅದಾದ ನೆಕ್ಸ್ಟ್ ಡೇನೆ ಮತ್ತು ಫೆಬ್ರವರಿ 11ಕ್ಕೆ ಮತ್ತು ಸುಮಾರು 15 ಹೆಕ್ಟೇರ್ ಪ್ರದೇಶವನ್ನು ನಾಶ ಮಾಡಿದ್ರು.
ಬೆಂಕಿ ಇಟ್ರು.
ಅದಕ್ಕೆ ನಾವು ಬೆಂಗಳೂರು ಚಲೋ ಕಾರ್ಯಕ್ರಮ ಮಾಡಿ ಹೋಗಿ ಮನವಿ ಕೊಟ್ವಿ. ಇನ್ನೇನಪ್ಪ ನಿಂತು ಬಿಡಿನ ಅರಣ್ಯ ನಾಶ ಮಾಡೋದು ಕಿಡಿಗೇಡಿಗಳು ಬಿಡ್ತಾರಂತಂದ್ರೆ, ನೀವು ನಿನ್ನೆ ಮೊನ್ನೆ ಶುಕ್ರವಾರ ದಿನ ನಮ್ಮ ಚಾಮುಂಡಿ ಬೆಟ್ಟ, ಚಾಮುಂಡಿ ದೇವಿ ಇರುವ ಬೆಟ್ಟದಲ್ಲಿ ಕಿಡಿಗೇಡಿಗಳನ್ನೇ ಸುಟ್ಟಾರಂತ ಅಲ್ಲಿ ಅರಣ್ಯಾಧಿಕಾರಿ ಹೇಳ್ತಾ ಇದಾರೆ. ಅಂದ್ರೆ ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ? ನಾವು ಒಂದು ಗಿಡ ನೆಡಕ್ ಇಷ್ಟೆಲ್ಲ ಹೋರಾಡ್ತೀವಿ ಅಂತ ಲಕ್ಷಾನು ವರ್ಷಗಟ್ಲೆ ಗಿಡ ಬೆಳೆದು 100-100 ಫೂಟ್ ಗಿಡಗಳಿರುವಂತ ಆ ಅರಣ್ಯ ಪ್ರದೇಶವನ್ನು ಸುಡಾಕತ್ತಾರ.
ಪ್ರಕೃತಿಗೋಸ್ಕರ.
ಅದನ್ನ ನೋಡಿ ಸುಮ್ಮನೆ ಇದ್ದಾರಲ್ಲ, ಅದು ಬಹಳ ಘೋರ ದುರಂತ. ಮತ್ತು ನಮ್ಮ ವೃಕ್ಷ ಮಾತೆಯರು ಅವ್ರು ಮಾರಣೋಮಾಗಿದ್ದಾರೆ. ಮತ್ತು ಅವ್ರಿಗೆ ನಾವು ಶ್ರದ್ಧಾಂಜಲಿ ಅರ್ಪಿಸೋದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಶ್ರದ್ಧಾಂಜಲಿ ಅರ್ಪಿಸೋಣ. ಅರ್ಪಿಸಿ ಆಮೇಲೆ ಇದಕ್ಕೆ ನಾವು ಇದನ್ನು ನಾವು ಪ್ರತಿರೋಧ ಮಾಡಲೇಬೇಕು. ಮಾಡ್ಲಿಲ್ಲ ಅಂದ್ರೆ ಇಲ್ಲಿ ಯಾರು ಇಲ್ಲಿ ತಗೋ ಅಂತ ಮತ್ತೊಂದೆಲ್ಲರೂ ಸುಡಾಕ್ ಚಾಲು ಮಾಡ್ತಾರ. ಅದಕ್ಕೆ ನಾಳೆ ನಾಡ್ದು ಮಂಗಳವಾರ ದಿನ ಅವತ್ತು ನಾವು ತಹಸೀಲ್ದಾರ್ ಕಚೇರಿಗೆ ಮನವಿ ಕೊಡಕ್ ಹೋಗ್ತಾ ಇದೀವಿ. ಅಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದೀವಿ. ಮೊನ್ನೆ 10ನೇ ತಾರೀಕಿಗೆ ನಾ ಎಲ್ಲರೂ ಕರೆದಿದ್ದೆ. ಅವತ್ತು ಪ್ರೆಸ್ ರಿಪೋರ್ಟರ್ ಬಹಳ ಜನ ಆಗಿದ್ರು, ಆಮೇಲೆ ಪೊಲೀಸರು ಬಹಳ ಆಗಿದ್ರು.
ಹೇಳಿ ಸರ್.
ಎಲ್ಲರಿಗೂ ಇಂದಿನ ಈ ಶುಭ ದಿನದಂದು ಹೃತ್ಪೂರ್ವಕ ನಮಸ್ಕಾರಗಳು. ಅದೇ ರೀತಿ ನಮ್ಮ ವಾರ್ಡ್ ಸಮಿತಿ ಬಳಗದ ಶಿವಶಂಕರ ಐಹೊಳೆ ಮತ್ತು ಜಗದೀಶ್ ಮಲ್ಲೇಶಪ್ಪ ಉಣಕಲ್ಲ, ಇನ್ನೊಬ್ಬ ಲಿಂಗರಾಜ್ ಧಾರವಾಡ ಶೆಟ್ಟರ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು.
ಲಿಂಗರಾಜ್ ಧಾರವಾಡ
ಯಾಕಂದ್ರೆ ನಂಗೆ ಮಾತಾಡೋಕೆ ಅವಕಾಶ ಕೊಟ್ಟರು. ನನ್ನ ಹೆಸರಂತ ಹೇಳ್ಬಿಟ್ರೆ ಅವ್ರಿಗೆ, ಅದೇ ನಾ ಏನು ಮತ್ತೊಂದು ಸರಿ ಹೇಳೋ ಅವಶ್ಯಕತೆ ಇಲ್ಲ. ಇವತ್ತು ಈ ಪರಿಸರ ಸಂರಕ್ಷಣೆ ದಿನ ಆಚರಣೆ ದಿನ ಬರೀ ಅಷ್ಟೇ.
ಆಚರಣೆ ಆಚರಣೆ ಮಾಡ್ತಾರೆ.
ಪರಿಸರ ಸಂರಕ್ಷಣೆ ದಿನಾಚರಣೆ. ಈ ಪರಿಸರ ಸಂರಕ್ಷಣೆ ದಿನಾಚರಣೆ ನಾವು ಯಾಕೆ ಮಾಡಬೇಕು ಅಂದರೆ, ಮೂಲತಃ ಈ ಮನುಷ್ಯನಿಗೆ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಒಳ್ಳೆಯ ಜೀವನ ನಡೆಸಲಿಕ್ಕೆ, ಆರೋಗ್ಯಕರವಾದ ಜೀವನ ನಡೆಸಲಿಕ್ಕೂ ಮೂಲತಃ ಗಾಳಿ ಬೇಕು. ಗಾಳಿ ಅಂದರೆ ಆಕ್ಸಿಜನ್, ಆಮ್ಲಜನಕ.
ಆಮ್ಲಜನಕ.
ಅದ್ರ ಜೊತೆ ನೀರು, ಒಳ್ಳೆ ಶುದ್ಧವಾದ ನೀರು, ಅದ್ರ ಜೊತೆ ಶುದ್ಧವಾದ ಆಹಾರ.
ಹೌದು.
ಶುದ್ಧವಾದ ಆಹಾರ ಎಂಥದ್ದು ಇರ್ಬೇಕಂದ್ರೆ ಪೌಷ್ಟಿಕಾಂಶಗಳ, ಜೀವನಾಂಶಗಳಿರುವಂಥ ಆಹಾರ ಇರಬೇಕು.
ಆಹಾರ.
ಅದಕ್ಕೆ ಈ ಪರಿಸರನ ಸಂರಕ್ಷಣೆ ಮಾಡಿದ್ದಾದ್ರೆ ನಮಗೆ ಒಳ್ಳೆ ಗಾಳಿ, ಒಳ್ಳೆ ಮಳೆ, ಟೈಮ್ ಸರಿ ಮಳೆ ಬಂತಂದ್ರೆ ಒಳ್ಳೆ ನೀರು ಸಿಗ್ತತಿ, ಒಳ್ಳೆ ಪೌಷ್ಟಿಕ ಆಹಾರಗಳು ಸಿಗ್ತಾವೆ. ಹಣ್ಣು, ಹಂಪ್ಲ, ಕಾಳು ಕಡಿ ಅಂತೀವಿ ನಮ್ಮ ಕಡೆ, ಅದೆಲ್ಲ ಸಿಗ್ತಾವೆ ಸಸ್ಯದಿಂದ.
ನಮ್ಮ ಕಡೆ ಉತ್ತರ ಕರ್ನಾಟಕ.
ಅದಕ್ಕೆ ಈ ಪರಿಸರನ ಸಂರಕ್ಷಣೆ ಮಾಡುವಂಥದ್ದು ಜವಾಬ್ದಾರಿ ಬಹಳಷ್ಟಾಗಿದೆ ನಮ್ಮದು. ಮುಂದಿನ ನಮ್ಮ ಮಕ್ಕಳಿಗೆ, ನಮ್ಮ ಪೀಳಿಗೆಗೆ ಅವರು ಆರೋಗ್ಯಕರ ಜೀವನ ನಡೆಸಲಿಕ್ಕೆ ಈ ಪರಿಸರ ಸಂರಕ್ಷಣೆ ಮಾಡೋದು ಬಹಳ ಮಹತ್ವದ್ದು ಕಾರಣ. ದಯವಿಟ್ಟು ಎಲ್ಲರೂ ಇದಕ್ಕೆ ಮತ್ತಷ್ಟು ಪ್ರೋತ್ಸಾಹಿಸಿ ಈ ಕಾರ್ಯಕ್ರಮವನ್ನು ಪ್ರೋತ್ಸಾಹಿಸಿದ್ದಕ್ಕೆ ಧನ್ಯವಾದಗಳು.
ಸರ್, ಕೀರ್ತನಾಗ ಬರ್ತಡೇ ವಿಶೇಷ ಕೀರ್ತನ ಅಯ್ಯಂಗಾರ್.
ಅದೇ ರೀತಿ ಇಂದು ನಮ್ಮ ಆತ್ಮೀಯರಾದಂಥ ರಾಘವೇಂದ್ರ ಅಯ್ಯಂಗಾರ ಮಗಳ ಕೀರ್ತನ್ ಕುಮಾರಿ ಕೀರ್ತನ ಅಯ್ಯಂಗಾರಿ ಅವಳಿಗೆ ಜನ್ಮದಿನ.
ಬಾ. ಶುಭ.
ಅವಳಿಗೆ ನಿಮ್ಮೆಲ್ಲರ ಪರವಾಗಿ ಶುಭ ಹಾರೈಕೆ, ಜನ್ಮದಿನದ ಹಾರ್ದಿಕ ಶುಭ ಧನ್ಯವಾದಗಳು. ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಜನ ಕನ್ನಡ ವಾಹಿನಿಗೆ ಮತ್ತು ಇಲ್ಲಿ ನೆರೆದಿರೋ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ.
ಆತ್ಮೀಯ ನಾಗರಿಕರೇ, ತಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿ. ಒಂದು ಯಾವ ವಿಷಯಕ್ಕೆ ಆಗಮಿಸಿದ್ರಿ ಅಂತೇಳಿ ತಮಗೆಲ್ಲ ಈಗ ಗೊತ್ತಿದೆ. ನಮ್ಗೆ ಏನಾಗ್ಬಿಡ್ತು, ಈಗ ಇವತ್ತು ಎಲ್ಲ ನಿಂತ್ಕೊಂಡಿರಿ, ನಾವೆಲ್ಲ ಬಂದು ಗಿಡದ ನೆರಳು ಹುಡ್ಕೊಂಡು ನಿಂತ್ಕೊಂಡಿದ್ವಿ. ಎಲ್ಲ ನಿಮ್ಗೆಲ್ಲ ಕಾಣಕತ್ತೈತಿ. ಯಾಕೆ ಗಿಡದ ನೆರಳು ಯಾಕೆ ಹುಡ್ಕೊಳಕತ್ರಿ ನೀವು? ಅಲ್ಲಿ ನಿಂತ್ಕೊಂಡಿದ್ರೆ ಏನಾಕೈತೆ? ಅಲ್ಲಿ ರೋಡ್ನಾಗ ನಿಂತ್ಕೊಂಡಿದ್ರೆ, ಬಿಸಿಲ್ನಾಗ ನಿಂತ್ಕೊಂಡಿದ್ರೆ ಏನು ಪ್ರಾಬ್ಲಮ್ ಆಕಿದ್ದಿಲ್ಲ. ಯಾಕೆ ನಾವು ನೆರಳು, ನಮ್ಗೆ ನೆರಳು ಬೇಕು, ನಾವು ಸುಡಬಾರ್ದು ಅಂತಂದ್ರೆ ಇದು ಕಾಡು ಎದಕ್ಕೆ ಬೇಕು ಅನ್ನೋದು ಒಂದು ಪ್ರಶ್ನೆ ಬಂತು. ಕಾಡು ಬೇಕಂದಾಗ ನಮ್ಗೆ ನೆರಳು ಬೇಕಂತ ಅಷ್ಟೇ ವಿಚಾರ ಮಾಡ್ತೀವಿ. ಗಾಡಿ ಪಾರ್ಕ್ ಮಾಡ್ಬೇಕಂದ್ರೆ ಎಲ್ಲಿ ನೆರಳು ಐತೆ ಅಂತ ಹುಡುಕ್ಯಾಡ್ಕೊಂಡು ಹೋಗ್ತೀವಿ. ನಮ್ಮ ಮನೆ ಮುಂದೆ ಒಂದು ಗಿಡ ಹಚ್ಚಕ್ ಆಗಂಗಿಲ್ಲ ನಮ್ಮ ಕಡೆಯಿಂದ. ಆದ್ರೆ ನಾವು ಬೇರೆಯವ್ರ ಮನೆ ಮುಂದೆ ಗಿಡ ಹಚ್ಚಿದ್ದು ಹೋಗಿ ಅವ್ರ ಮನೆ ಮುಂದೆ ಹೋಗಿ ಗಾಡಿ ಕಾರ್ ಪಾರ್ಕ್ ಮಾಡಿ ಬರ್ತಿದ್ವಿ.
ಈಗ ನಾ ಹೇಳೋದು ಒಂದೇ ಒಂದು ಸಣ್ಣ ಒಂದು ಬದಲಾವಣೆ ನಮ್ಮಲ್ಲಿ ಬಂತಂತಂದ್ರೆ, ನಮ್ಮ ಮನೆಯೊಳಗೆ ಒಂದು ಕಾರ್ ಐತಂತಂದ್ರೆ ಅದು ಕಾರ್ ಪಾರ್ಕಿಂಗ್ ಮಾಡಾಕ ಕಾರ್ಗೆ ನಮ್ಮ ಕಾರಿಗಾರ ಒಂದು ನೆರಳು ಸಿಗ್ಬೇಕಪ್ಪ ಅನ್ನೋದು ಒಂದು ಯೋಚನೆ ಬರಲಿ. ಅದು ಬಂದಿದ್ದಕ್ಕಾರ ಒಂದು ಗಿಡ ಹಚ್ಚೋಣ ಅಂತೇಳಿ ಈ ಮೂಲಕ ತಮ್ಗೆ ಕರೆ ಕೊಡ್ತೀನಿ ನಾನು. ಈ ಒಂದು ವಿಷಯದೊಳಗ ತಾವೆಲ್ಲ ಈಗ ನೀವು ಆಜು ಬಾಜು ಪಕ್ಕದ ಮನೆಯವ್ರು ಬಂದಾಗ ನಿಮ್ಮ ಮನೆ ಮುಂದೆ ಯಾರು ನೀವು ಹಚ್ಚಿದಂತ ಮರ ಇತ್ತಂದ್ರೆ ಅಲ್ಲಿ ಹಚ್ಚಿದ್ರೆ ದಯವಿಟ್ಟು ಅವ್ರಿಗೆ ಹೋಗಿ ಹೇಳ್ರಿ, ನೋಡ್ರಿಪ್ಪ ನೀವು ಕಾರ್ ತಗೊಂಡಿರಿ, ಒಂದು ನಿಮ್ಮ ಮನೆ ಮುಂದೆ ಒಂದು ಗಿಡ ಹಚ್ಚ್ರಿ, ನಿಮ್ಮ ಕಾರಿನ ಸಲುವಾಗಿ ಹಚ್ಚ್ರಿ, ನಮ್ಮ ಬ್ಯಾರೆ ಸಲುವಾಗಿ ಬೇಡ ಅನ್ನೋ ಒಂದು ಮೂಲಕ ಅದು ಕಾರು ಅವ್ರ ಕಾರು ಏನ್ಗೆ ನೆರಳು ಒಂದೇ ಕೊಡೋದಲ್ಲ, ನಮ್ಮ ಇಡೀ ಸುತ್ತಮುತ್ತಲ ಪರಿಸರಕ್ಕೆ, ಆ ಓಣಿಗೆ, ಪಕ್ಷಿಗಳಿಗೆ ಎಲ್ಲ ಏರಾಕ ಇಡೀ ಹುಬ್ಳಿಗೆ ಒಂದು ಆಕ್ಸಿಜನ್ ಕೊಡ್ತೈತಿ, ತಮ್ಗೆಲ್ಲ ಗೊತ್ತೈತಿ.
ಪಕ್ಷಿಗಳಿಗೆ.
ಈ ಮೂಲಕ ತಮಗೊಂದು ಕರೆ ಕೊಡ್ತೀನಿ. ಈ ಒಂದು ಕಾರ್ಯಕ್ರಮವನ್ನ ನಮ್ಮ JG commerce ಕಾಲೇಜಿನ 1992 ಬ್ಯಾಚಿನ ರಾಘವನ್ ಸರು ಮತ್ತು ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಹಾಗೂ ಪರಿಸರಕ್ಕಾಗಿ ನಾವು ಹಾಗೂ ಇಲ್ಲಿ ದಾನೇಶ್ವರ ನಗರದ ಎಲ್ಲ ನಾಗರಿಕರು ಸೇರ್ಕೊಂಡಿದ್ದೀವಿ. ಈ ರೀತಿಯಾಗಿ ತಾವೆಲ್ಲ ಇನ್ ಪ್ರತಿಯೊಂದು ಒಂಥರ ಇದು ಹಬ್ಬ ಟೈಪ್ ಮಾಡ್ಬೇಕು, ನಾವು ಹಬ್ಬ ಮಾಡ್ಬೇಕು. ಈಗ ಅರಕೇರಿ ಅವ್ರು ಹೇಳಿದ್ರು ಗಿಡ ಎಲ್ಲ ನೆಡಬೇಕು, ಇದು ಮಾಡಬೇಕು, ಈ ವಿಷಯನೂ ಹೇಳಿದ್ರು. ನಿಮ್ಗೆ ಗೊತ್ತಿರಲಿ, ಅವ್ರು ಏನ್ ಮಾಡ್ತಾರ, ಈಗ ನೀವೆಲ್ಲ ತ್ಯಾಜ್ಯ ವಸ್ತುಗಳು ಮನೆಯಲ್ಲಿ ಉತ್ಪಾದನೆ ಆಗ್ತಂತ ತ್ಯಾಜ್ಯ ವಸ್ತುಗಳು, ಒಣ ಮತ್ತು ಹಸಿ ತ್ಯಾಜ್ಯ ವಸ್ತುಗಳನ್ನ ನೀವು ಕಾರ್ಪೊರೇಷನ್ಗೆ ಕೊಡ್ತೀರಿ. ಕೆಲವೊಂದು ಪ್ಲಾಸ್ಟಿಕ್ ಐಟಮ್ಸು, ಕೆಲವೊಂದು ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ಏನ್ ಮಾಡ್ರಿ, ಸಪ್ರೇಟ್ ಕಬ್ಬಣ ಅವನ್ನೆಲ್ಲ ಸಪ್ರೇಟ್ ತೆಗೆದಿಟ್ಟು ನೀವು ಅವ್ರಿಗೆ ಕೊಡ್ತೇನೆ ಅಂತಂದ್ರೆ ಅವ್ರ ನಂಬರ್ ಶೇರ್ ಮಾಡ್ತಾರ, ಇಲ್ಲಿ ಅದಾರ ಅವ್ರ ನಂಬರ್ ಶೇರ್ ಮಾಡ್ತಾರ. ನೀವು ಅವ್ರಿಗೆ ಕೊಟ್ರಂದ್ರ ಅಂದ್ರೆ ಪ್ರಾಪರ್ ಆಗಿ ರೀಸೈಕಲ್ ಆಗಕ್ಕೆ ಅವರು ಒಂದು ಹೆಲ್ಪ್ ಮಾಡ್ತಾರ. ಅವರು ಇದು ಅವರ BE graduate, ಅವರು ಎಲೆಕ್ಟ್ರಿಕಲ್ ಗ್ರಾಜುಯೇಟ್. ಈ ಪರಿಸರದ ಮೇಲೆ ಈ ರೀತಿ ಆಗೋದು, ಅತ್ಯಾಚಾರ ಅನ್ಯಾಯ ಆಗೋದು ನೋಡ್ಕೊಂಡು ಅವ್ರು ಸ್ವತಃ ಕಾರ್ಯಾಚರಣೆಗೆ ಇಳ್ದಾರ. ಅವ್ರದ್ದು ಒಂದು ದೊಡ್ಡ ಸೇವೆ ಮಾಡಾಕತ್ತಾರ. ಅದಕ್ಕೆ ನಾವೆಲ್ಲ ಅವ್ರಿಗೆ ಸಹಾಯ ಮಾಡೋಣ ಅವ್ರಿಗೆ ಅಂತ ಹೇಳಿ ತಮ್ಮೆಲ್ಲ ಕರೆ ಕೊಡ್ತೀನಿ. ಧನ್ಯವಾದಗಳು. ಆತ್ಮೀಯರೇ, ತಾವೆಲ್ಲ ಕೇಳಿದ್ರೆ ಎಲ್ಲ ಗುಡ್ಡದಲ್ಲಿ ಬೆಂಕಿ ಹಚ್ಚಿದವು, ತಾವ ಬೆಂಕಿ ಹತ್ತವು, ಯಾರೋ ಹಚ್ಚಾರು, ಕಪ್ಪತ್ ಗುಡ್ಡದಾಗ ಬೆಂಕಿ ಹತ್ತಿದವು, ಇಲ್ಲೇ ನಮ್ಮ ನೃಪತುಂಗ ಬೆಟ್ಟದೊಳಗ ಬೆಂಕಿ ಹತ್ತೈತಿ. ಹಿಂಗ ಬೇರೆ ಬೇರೆ ಬೆಟ್ಟದೊಳಗೆಲ್ಲ ಬೆಂಕಿ ಹತ್ತಿ ನಾಶ ಆಗಾಕತ್ತೈತಿ ಪರಿಸರ. ಅದನ್ನ ಅದು ಮಾಡಾಕಂತ್ರು ನಮ್ಮ ಕಡೆ ಅಂತೂ ಸಾಧ್ಯ ಆಗಂಗಿಲ್ಲ. ಇಂಥ ಒಂದು ಕಾಡು ಬೆಳೆಸಾಕಂತ್ರು ನಮ್ಮ ಜೀವಮಾನದಾಗ ಸಾಧ್ಯ ಇಲ್ಲ. ಇದ್ದಿದ್ದರ ಉಳಿಸ್ಕೊಂಡು ಹೋಗಕ್ಕೆ ನಾವು ಪ್ರಯತ್ನ ಮಾಡೋಣ. ಅದಕ್ಕೆ ನಾವಂತ್ರು ಈಗ ಹಚ್ಚಿದ್ವಿ ಅಂತ ಹೇಳಿ ಮಿನಿಮಮ್ ಒಂದು 20 ವರ್ಷ, 25 ವರ್ಷ, 50 ವರ್ಷ, 100 ವರ್ಷದ ಹಿಂದಿನ ಆ ಮರಗಳದಾವ ಅಲ್ಲಿ. ಆ ಮರಗಳು ಅವು ಯಾವ ರೀತಿ ಬೆಳೆದಾವು, ಯಾರು ಹಚ್ಚಾರ, ಯಾರೋ ಪುಣ್ಯಾತ್ಮರು ಹಚ್ಚಿ ಹೋಗ್ಯಾರ. ಆ ಒಂದು ಪುಣ್ಯಾತ್ಮರಿಗೆ ನಾವು ಒಂದು ಒಳ್ಳೆ ಒಂದು ಇದು ಕೊಡ್ಬೇಕು, ನಾವು ಗೌರವ ಕೊಡ್ಬೇಕು. ಈ ಒಂದು ನಮ್ಮ ಗಿಡಗಳು ಏನದಾವ ನಶಿಸಿ ಹೋಗ್ಯಾವಲ್ಲ, ನಶಿಸಿ ಹೋದಂತ ಗಿಡಗಳಿಗೆ ನಾವು ಶ್ರದ್ಧಾಂಜಲಿ ಅರ್ಪಿಸ್ಬೇಕು. ಯಾಕಂತ ಹೇಳಿದ್ರೆ ಈಗ ನಮಗ ಶ್ರದ್ಧಾಂಜಲಿ ಕೊಡಬಾರ್ದು ಅಂತೇಳಿ ಅವು ಶ್ರದ್ಧಾಂಜಲಿ ಆಗ್ಬಿಟ್ಟಿದ್ದಾವು. ನಮಗ ಶ್ರದ್ಧಾಂಜಲಿ ಅಂತ ಹೇಳಿದ್ರೆ ನಮಗೆ ಆಕ್ಸಿಜನ್ ಇಲ್ಲ, ನಾವು ಶ್ರದ್ಧಾಂಜಲಿ ನಾವು ಬಂದ್ಬಿಡ್ತೈತಿ, ಇಮಿಡಿಯೇಟ್ಲಿ ಆಗ್ತೈತಿ. ಅವ್ರು ಆಕ್ಸಿಜನ್ ಕೊಡೋದಕ್ಕೆ ನಮ್ಮ ಶ್ರದ್ಧಾಂಜಲಿ ಈಗ ಬೇಗ ಬರಬಾರ್ದು ಅಂತೇಳಿ ಅವ್ರು ನಮಗೆ ಇದು ಮಾಡಿದಾರ, ಅಂದ್ರೆ ವೃಕ್ಷ ಮಾತೆಯರು. ಅದಕ್ಕೆ ಒಂದ್ ನಿಮಿಷ ಎಲ್ಲರೂ ಮೌನ ಆಚರಣೆ ಮಾಡ್ಬೇಕಂತ ಕೇಳ್ಕೊಂತೀನಿ. ಧನ್ಯವಾದ. ಮೌನ ಸ್ಟಾರ್ಟ್.
ಧನ್ಯವಾದಗಳು.
ಆತ್ಮೀಯರೇ, ನಮ್ಮ ಮಧ್ಯೆ ಇವತ್ತು ನಮ್ಮ ಹುಬ್ಬಳ್ಳಿ ಧಾರವಾಡ ನಾಗರಿಕರ ವಾರ್ಡ್ ಸಮಿತಿ ಬಳಗದ ಅತ್ಯಂತ ಹಿರಿಯ ಹಾಗೂ ಸಕ್ರಿಯ ಸದಸ್ಯರಾದಂಥ ಶ್ರೀಮತಿ ಸಾರಾ ದೇಸಾಯಿ ಅವರಿದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ನದಿಗಳನ್ನ, ವನಗಳನ್ನ ನಾವು ಮಾತೆ ಅಂತ ಕರಿತೀವಿ.
ಮಹಿಳಾ ಸದಸ್ಯರಾದ
ಗಂಗಾ ಮಾತೆ, ಯಮುನಾ, ಜಮುನಾ ಅಂತ ಹೇಳಿ ನೀವು ಗಮನಿಸಿದ್ರೆ, ಮತ್ತು ವೃಕ್ಷ ಮಾತೆ ಅಂತ ಹೇಳ್ತೀವಿ. ಹಾಗಾಗಿ ಮಹಿಳೆಯರ ಪಾತ್ರ ಇದರಲ್ಲಿ ಬಹಳ ಮುಖ್ಯವಿದೆ.
ಬರ್ರಿ ಸರ್, ಮುಂದೆ ಬರ್ರಿ.
ಹಾಗಾಗಿ ಅವ್ರು ನಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು.
ಎಲ್ಲರಿಗೂ ನಮಸ್ಕಾರ. ಪರಿಸರಕ್ಕಾಗಿ ನಾವು ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ಎಲ್ಲಾ ಪರಿಸರ ಪ್ರೇಮಿಗಳಿಗೆ ನನ್ನ ಅಂತರಾಳದ ಹೃದಯಪೂರ್ವಕ ವಂದನೆಗಳನ್ನ ನಾನು ತಿಳಿಸ್ತೇನೆ ಮೊದಲನೇದಾಗಿ. ಇನ್ನು ಎರಡನೇದಾಗಿ ನಮ್ಮ ಮಧ್ಯದಲ್ಲಿರುವಂತ ಕುಮಾರಿ ಕೀರ್ತನ ಇವರ ಹುಟ್ಟುಹಬ್ಬ ಇದೆ. ಅವರ ಆ ಮಹಿಳೆ, ಸಾರಿ, ಆ
ಕುಮಾರಿಯ
ಬಾಲಕಿ ಬಾಲಕಿ ಬಾಲಕಿ.
ಬಾಲಕಿ, ಆ ಕುಮಾರಿ ನಮ್ಮ ಜೊತೆ ಈ ಒಂದು ಕೃಷ್ಣ ತುಳಸಿಯನ್ನ ಹಚ್ಚುವುದರ ಮೂಲಕ ತನ್ನ ಹುಟ್ಟು ಹಬ್ಬವನ್ನ ಆಚರಣೆ ಮಾಡಿಕೊಂಡಿದ್ದಾಳೆ. ಇಂಥ ಒಂದು ಸಂತೋಷದ ಸಂಗತಿ ನಾವು 5 ಸ್ಟಾರ್ ಹೋಟೆಲ್ನಲ್ಲಿ ಮಾಡಿದ್ರು ಬಹುಶಃ ಸಿಕ್ಲಿಕ್ಕಿಲ್ಲ. ಯಾಕೆ ಅಂತ ಹೇಳಿದ್ರೆ, ನಮ್ಗೆ 5 ಸ್ಟಾರ್ ಹೋಟೆಲ್ನಲ್ಲಿ ನಾವು ಹುಟ್ಟುಹಬ್ಬ ಮಕ್ಕಳದ ಆಚರಣೆ ಮಾಡೋದ್ರಿಂದ ನಮಗೆ ಪ್ರೌಡ್ ಫೀಲ್ ಬರ್ಬೋದು, ಎಲ್ಲಾ ಬಂಧು ಬಳಗದ ಒಂದು ಬ್ಲೆಸ್ಸಿಂಗ್ ಸಿಗ್ಬೋದು. ಆದ್ರೆ ಇಂಥ ಒಂದು ಗಾರ್ಡನ್ಗಳಲ್ಲಿ ನಾವು ಗಿಡಗಳನ್ನ ಹಚ್ಚುವುದರಿಂದ, ವಿಶೇಷವಾಗಿ ಕೃಷ್ಣ ತುಳಸಿಯನ್ನ ಹಚ್ಚುವುದರಿಂದ ಆಕೆಗೆ ತುಳಸಿ ಮಾತೆಯ ಆಶೀರ್ವಾದ, ಎಲ್ಲಾ ದೇವತೆಗಳ ಆಶೀರ್ವಾದ ಆ ಮಗಳಿಗೆ ಸಿಗ್ಲಿ.
ಪರಿಸರ ಪರಿಸರ ಸದಾ
ಮತ್ತೆ ಅವಳು ತುಳಸಿ ದೇವತೆಯಲ್ಲಿ ಇದ್ದಂತ ಎಲ್ಲಾ ಗುಣಗಳನ್ನ ಅಳವಡಿಸ್ಕೊಂಡು ಇನ್ನು ಸಮಾಜದಲ್ಲಿ ಇನ್ನೊಬ್ಬರಿಗೆ ಮಾದರಿಯಾಗಿ ಬದುಕಬೇಕು ಅಂತ ಹೇಳಿ ನಾವು ಪರಿಸರಕ್ಕಾಗಿ ನಾವು ನೀವು ಇದ್ದಂತ ಎಲ್ಲಾ ಸದಸ್ಯರು ಇವಳಿಗೆ ಒಂದು ಬ್ಲೆಸ್ಸಿಂಗ್ ಅನ್ನ, ಹೃದಯಪೂರ್ವಕ ಬ್ಲೆಸ್ಸಿಂಗ್ ಅನ್ನ ಮಾಡ್ತಾ ಇದ್ದೀವಿ.
ಆರೋಗ್ಯ
ಜೊತೆಗೆ ನಾವು ಪ್ರತಿ ಒಂದು ರವಿವಾರ ದಿನ ಯಾವುದೇ ಒಂದು ಪಾರ್ಕಿಗೆ ಹೋಗಿ ಗಿಡಗಳನ್ನ ನೆಡುವಂತ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದೀವಿ. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ಇದು ಪಂಚ ಯೋಜನೆಗಳಿಗಿಂತ ಶ್ರೇಷ್ಠವಾದಂತ ಯೋಜನೆ ಅಂತ ಹೇಳಿ ಮನಪೂರ್ವಕವಾಗಿ ನಾನು ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರಲ್ಲೂ ನಮಗೆ ಬಹಳ ಒಂದು ವಿಶೇಷವಾದ ಪ್ರಜ್ಞೆ ಜ್ಞಾನ ಬರಬೇಕು. ಏನಪ್ಪಾ ಅಂದ್ರೆ, ನಾವು ಶುದ್ಧವಾದಂತ ಗಾಳಿಯನ್ನ ಕಾಪಾಡ್ಕೊಳ್ಳೋದು ಪ್ರತಿಯೊಬ್ಬ ಯಾರ್ಯಾರು ಉಸಿರಾಡ್ತಾ ಇದ್ದೀವಿ ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಿದೆ. ದಯವಿಟ್ಟು ನಿಮ್ಮ ಹತ್ರ ಎಲ್ಲರ ಹತ್ರ ನಾನು ಪ್ರತಿ ನಾಗರಿಕರಲ್ಲಿ, ಬರುವ ವಾರ್ಡ್ ಸಮಿತಿ ನಾಗರಿಕರಲ್ಲ ಅಥವಾ ಪರಿಸರಕ್ಕಾಗಿ ನಾವು ನೀವು ಅಂತ ಆ ಒಂದು ಸದಸ್ಯರಲ್ಲಿ ಎಲ್ಲ ಯಾರ್ಯಾರು ನಾವು ಇವತ್ತು ಉಸಿರಾಡ್ತಾ ಇದ್ದೀವಿ ಪ್ರತಿಯೊಬ್ಬರಲ್ಲಿ ನಾನು ಅತಿ ಕಳಕಳಿಯಿಂದ ವಿನಯಪೂರ್ವಕವಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಅನುಕೂಲ.
ಪ್ರತಿಯೊಬ್ಬರು ನಾವು ಮಕ್ಕಳಿಗೆ ಯಾವ ರೀತಿ ಸ್ಕೂಲಿಗೆ ಆದ್ಯತೆ ಕೊಡ್ತಾ ಇದ್ದೀವಿ, ಅದೇ ರೀತಿ ಪ್ರತಿ ಮನೆ ಮುಂದನು ನಮ್ಗೆ ಏನ್ ಸಾಧ್ಯತೆ, ಜಾಗ ಇದ್ದವರು ಶಕ್ತಿ ಮೀರಿ, ಜಾಗ ಇಲ್ದವರು ಗಾರ್ಡನ್ ಸಮೀಪ ಇರುವಂತ ಗಾರ್ಡನ್ಗಳಲ್ಲಿ ಗಿಡ ಮರಗಳನ್ನ ಹಚ್ಚಬೇಕು ಅಂತ ಹೇಳಿ ನಾನು ವಿನಂತಿಸ್ಕೊಳ್ತಾ ಇದ್ದೀನಿ.
ಜೊತೆಗೆ ಯಾರ್ಯಾರು ಪರಿಸರವನ್ನ ನಾಶ ಮಾಡ್ತಾ ಇದ್ದಾರೆ ಅಂತವರ ಒಂದು ಬಗ್ಗೆ ಸರ್ಕಾರ ಒಂದು ಕಠಿಣವಾದ ಶಿಕ್ಷೆಯನ್ನ ಅವ್ರಿಗೆ ಕೊಡಿಸ್ಬೇಕು. ಮತ್ತೆ ತಿರುಗಿ ಈ ತರದ ಒಂದು ಕೆಲಸಗಳು ಮರುಕಳಿಸದಂತೆ ಅವರಿಗೆ ಶಿಕ್ಷೆ ವಿಧಿಸ್ಬೇಕಂತ ಹೇಳಿ ನಾನು ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದೀನಿ. ಜೊತೆಗೆ ಈ ಒಂದು ಕೃಷ್ಣ ತುಳಸಿ ನಮ್ಮನ್ನ ದುಷ್ಟ ಶಕ್ತಿಗಳಿಂದ ಕಾಪಾಡುವಂತದ್ದಾಗಿದೆ. ಜೊತೆಗೆ ಈ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚೆಚ್ಚಾಗಿ ನಮಗೆ ಕೊಡುವಂತ ಒಂದು ತುಳಸಿ ಮಾತೆಗೆ ನಾನು ವಂದಿಸ್ತಾ ಇದ್ದೀನಿ ಎಲ್ಲರ ಪರವಾಗಿ. ಜೊತೆಗೆ ಎಲ್ಲಾ ಒಂದು ವಾರ್ಡ್ಗಳಲ್ಲಿರುವಂತ ಗಾರ್ಡನ್ಗಳನ್ನ ನಾವು ಈ ವಾರ್ಡ್ ಸಮಿತಿ ಮೂಲಕ, ಪರಿಸರಕ್ಕಾಗಿ ನಾವು ನೀವು ಸಮಿತಿಯ ಮೂಲಕ ಪ್ರತಿಯೊಂದು ಗಾರ್ಡನ್ಗಳನ್ನ ಗಿಡ ಹಚ್ಚೋದ್ರ ಮೂಲಕ ಅಭಿವೃದ್ಧಿಗೊಳಿಸೋಣ, ಶುದ್ಧ ಗಾಳಿಯನ್ನು ಕೊಡೋದ್ರ ಮೂಲಕ ನಾಗರಿಕರನ್ನ ರಕ್ಷಿಸೋಣ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ. ಧನ್ಯವಾದ.
ಆತ್ಮೀಯರೇ, ಇವತ್ತು ನಮ್ಮ ಜೊತೆಗೆ 1992 ಬ್ಯಾಚ್ನ ನಮ್ಮ ಸ್ನೇಹಿತರಾದಂಥ ಧಾರವಾಡದಿಂದ ಶ್ರೀಕಾಂತ್ ದೊಡ್ಡವಾಡ ಅವ್ರು ಬಂದಿದ್ದಾರೆ. ಅವ್ರು ನಮ್ಮನ್ನು ಉದ್ದೇಶಿಸಿ ಮಾತಾಡೋರು.
ನಮಸ್ಕಾರ ಎಲ್ಲರಿಗೂ. ಪರ್ಟಿಕ್ಯುಲರ್ಲಿ ರಾಘವನ್ ಸರ್ ಬಗ್ಗೆ ಭಾಳ ಗೌರವ ಇತ್ತು. ಆಮೇಲೆ ಇದು ಇನ್ನೊಂದು ಇವತ್ತಿಂದ ಅಗದಿ ಇಂಪಾರ್ಟೆಂಟ್, ಕೀರ್ತನ ಅವಳು ತನ್ನ ಬರ್ತ್ಡೇ ಅನ್ನೋ ಒಂದು ಅತಿ ವಿನೂತಕಾರಿಯಾಗಿ, ಮಹತ್ವಪೂರ್ಣವಾಗಿ, ಪವಿತ್ರವಾಗಿ ಆಚರಿಸ್ಕೊಂಡಿದ್ದೊಂದು ಭಾಳ ಖುಷಿ ಆಯ್ತು ನನಗೆ. ನಾನು ಎಲ್ಲರಿಗೂ ಹೇಳ್ತಿರ್ತೀನಿ ಹಂಗೆ ಜನರಲ್ಲಾಗಿ ಮಾತಾಡೋ ಮುಂದೆ, ಮುಂದೆ ಒಂದು ದಿನ ಬರ್ಬೋದು, ಒಂದು ಪಾರ್ಕ್ ಮಾಡ್ತಾರೆ, ಅಲ್ಲಿ ಒಂದು ಕಟ್ಟಿ ಕಟ್ತಾರೆ, ನಿಮ್ಗೆ 50 ರೂಪಾಯಿ ಕೊಟ್ಟು ಒಳಗೆ ಕರೀತಾರೆ, ಒಂದು ತಾಸು ಕುಂತು ನೀವು ಆಕ್ಸಿಜನ್ ತೊಗೊಂಡು ಹೊರಗೆ ಬರ್ಬೇಕು, ಅಂಥ ಪರಿಸ್ಥಿತಿ ಬರ್ಬೋದು. ಆಮೇಲೆ ನಿಮ್ಗೆ ನೀರು ಸಿಗ್ಲಿಕ್ಕಿಲ್ಲ ಮುಂದೆ. ಆಮೇಲೆ ನೀವು ಆಕ್ಸಿಜನ್ ಡಬ್ಬಿ ಕಟ್ಕೊಂಡು ನೀವು ಹೋಗೋ ಪರಿಸ್ಥಿತಿನೂ ಬರ್ಬೋದು. ಅಂಥದನ್ನ ಎಲ್ಲನೂ ನೀವು ಇವತ್ತು ಅವಾಯ್ಡ್ ಮಾಡ್ಬೇಕಂದ್ರೆ ಇವತ್ತು ನಾವು ಒಂದು ಆಂದೋಲನ ರೀತಿಯಾಗಿ ನೀಡ್ ಆಫ್ the hour ಅಂತ ಹೇಳ್ತೀವಿ ನಾವು. ಹಂಗೆ ಎಲ್ಲಾನು ನಾವು ನಮ್ಗೆ ಉಪಯೋಗ ಆಗುವಂಥ ಗಿಡಗಳನ್ನ ಬೆಳೆಸ್ಬೇಕು. ಇವತ್ತು ಮನೆ ಮುಂದೆ ಶೋ ಗಿಡ ಬೆಳೆಸ್ತಾರೆ, ಅವು ಯಾವಕ್ಕೂ ಉಪಯೋಗ ಇರಂಗಿಲ್ಲ, ಬೇಡ ಅವೆಲ್ಲ. ಈ ಒಂದು ಪ್ಯಾರ್ಲ ಹಣ್ಣಿನ ಗಿಡ ತಗೋರಿ, ಇಲ್ಲಿ ಇದರಲ್ಲಿ ಒಂದು 8 ಥರದ ಹಣ್ಣು ಬೆಳೆಸಿದ್ದಾರೆ. ಆಮೇಲೆ ಎಷ್ಟೊಂದು ಚಲೋ ಚಲೋ ಹೂವಿನ ಗಿಡ ಬೆಳೆಸಿದ್ದಾರೆ, ದೇವ್ರಿಗೆ ಉಪಯೋಗ ಆಗ್ತಾವೆ.
ಪಂಚವಟಿ ಮಾಡಿದ್ದಾರೆ,
ಪಂಚವಟಿ ಟೈಪ್ ಮಾಡಿದ್ದಾರೆ ಇಲ್ಲಿ. ಹಿಂಗಾಗಿ ಅವರ ಕಾರ್ಯಕ್ರಮ ಒಂದು ಸಲ್ಯೂಟ್ ಕೊಡಲೇಬೇಕು. ಇದನ್ನು ನಾವೆಲ್ಲರೂ, ಇದು ನಂದು ನಿಂದು ಅಂತಂತಲ್ಲ, ನಂಬುದು ನಮ್ಮೆಲ್ಲರದು ಆದ್ಯ ಕರ್ತವ್ಯ ಅಂಥೇಳಿ ನಾವು ಮಾಡ್ಬೇಕಾಗ್ಯದ.
ನಮ್ಮೆಲ್ಲ
ಇಷ್ಟು ಹೇಳಿ ನನ್ನ ಮಾತು.
ಆತ್ಮೀಯರೇ, ಇಂದಿನ ಕಾರ್ಯಕ್ರಮದ ಕೇಂದ್ರ ಬಿಂದುವಾದಂಥ ಮತ್ತು ಈ ಎಲ್ಲ ಇಂದಿನ ಕಾರ್ಯಕ್ರಮಕ್ಕೆ ಕಾರಣೀಭೂತರಾದಂಥ ಶ್ರೀಯುತ ನನ್ನ ಆತ್ಮೀಯ ಸ್ನೇಹಿತರು ಹೌದು, ನಾನು ಇದು ಕಾಲೇಜ್ ರಾಘವನ್ ಅಯ್ಯಂಗಾರ್ ಅವರು ನಮ್ಮ ಉದ್ದೇಶಿಸಿ ಮಾತನಾಡ್ತಾರೆ.
ಪಾಟೀಲ್
ತುಳಸಿ ಸಸಿ ನೆಡೋ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಆತ್ಮೀಯ ಸ್ನೇಹಿತರೇ, ತಾಯಂದಿರೇ, ಮಕ್ಕಳೇ, ಹಿರಿಯರೇ, ತಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇದು ಕಂಟಿನ್ಯೂಸ್ಲಿ ನಾವು ನಮ್ಮ ಸಂಸ್ಥೆ ವತಿಯಿಂದ ಗಿಡ ಹಚ್ಚೋ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ.
ಕಾರ್ಯಕ್ರಮ ಪೂರ್ತಿ ವಿಡಿಯೋ ಮಾಡ್ಕೊಂಡ್ರಲ್ಲ ರೌಂಡ್.
ನಿಮ್ಮ ವಾರ್ಡ್ ಸಮಿತಿಯವರ ಕಡೆಯಿಂದ ಒಂದು ಏನು ಹೆಲ್ಪ್ ಆಗಬೇಕಂದ್ರೆ ನನಗೆ ಫಸ್ಟ್ ನಾವು ಹುಬ್ಳಿ ಧಾರವಾಡ ಸೆಂಟ್ರಲ್ ಅಂತೇಳಿ ತಗೊಳ್ಳೋಣ, ಮಹೇಶ್ ಟೈನ್ಕಾಯಿ ಅವ್ರ ಕ್ಷೇತ್ರ, ಅದ್ರಾಗ ಇರುವಂಥ ವಾರ್ಡ್ ಸಮಿತಿಯವರು ಎಲ್ಲರೂ ನಮ್ಮವರು ಕೂಡ್ಕೊಂಡು ನಿಮ್ಮ ನಿಮ್ಮ ಮನೆ ಕಡೆ ಇದ್ದಂಥ ಗಾರ್ಡನ್ ಫೆನ್ಸ್ ಇರಬೇಕು, ಬೋರ್ ಇರಬೇಕು, ಅಲ್ಲಿ ಬಂದು ನಾವು ಗಿಡ ವಾಲಂಟಿಯರ್ಲಿ ಹಚ್ಚಲಿಕ್ಕೆ ರೆಡಿ ಅದೇವಿ.
ಉದ್ಯಾನವನ.
ಎಲ್ಲರೂ ಕೂಡ್ಕೊಂಡು ಮಾಡ್ಕೊಳ್ಳೋಣ. ನಮ್ಮ ಒಂದು ಸಂಕಲ್ಪ ಇದೆ, ನಮ್ಮದು ಮತ್ತು ನಮ್ಮ ಕೋರಿ ಸರ್ ಅಂತೇಳಿ ನಮ್ಮ ಗುರುಗಳದಾರೆ. 108 ಪಂಚವಟಿಗಳನ್ನು ಗಾರ್ಡನ್ದಾಗ ಹಚ್ಚಬೇಕಂತೇಳಿ ನಾವು ಅನೌನ್ಸ್ ಮಾಡೀವಿ. ಅದ್ರಾಗ ಸಂಕಲ್ಪ ಮಾಡಿದ್ದೀವಿ.
ಸಂಕಲ್ಪ ಸಂಕಲ್ಪ ಮಾಡಿ.
ಅದ್ರಾಗ 3 ಹಚ್ಚಿದೀವಿ.
ನಮ್ಮ ಗಾರ್ಡನ್ ಬರ್ರಿ ಸರ್, ಶಸ್ತ್ರ ಬಡಾವಣೆ.
ಎಲ್ಲರೂ ಕೂಡ್ಕೊಂಡ್ರೆ ನಿಮ್ಮ ವಾರ್ಡ್ ಸಮಿತಿಯವ್ರ ಕಡೆಯಿಂದ ಭಾಳ ಕೆಲಸ ಆಗೋದೈತೆ ನನಗೆ.
ಎಲ್ಲರೂ. ಹ್ಮ್ ಹ್ಮ್ ಹ್ಮ್
ನೀವು ಗಾರ್ಡನ್ ಬರೀ ತೋರಿಸಿದ್ರೆ ಬಂದು ನೋಡಿ ಅಲ್ಲಿ ಏನೇನು ಮಾಡ್ಬೋದು, ನಿಮ್ಮ ಏರಿಯಾದವ್ರನ್ನೆಲ್ಲ ಸೇರ್ಕೊಂಡು ಮಾಡೋಣ ಅಂತೇಳಿ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಆಮೇಲೆ ಈ ಕಾರ್ಯಕ್ರಮ ಮುಗಿದ ಮೇಲೆ ನಮ್ದು ಇನ್ನೊಂದು ನೆಕ್ಸ್ಟ್ ಕಾರ್ಯಕ್ರಮ ಇರೋದು ಏಪ್ರಿಲ್ 24 ಇದೇ ಗಾರ್ಡನ್ನಲ್ಲಿ ಬಸವ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸ್ತೇವೆ. ಒಂದು 10 ಹುಡುಗರು, ಇಂಥ ಸಣ್ಣ ಸಣ್ಣ ಹುಡುಗರು ಬಸವಣ್ಣನ ವಚನನ 2-3 ತಾಸು ಹೇಳೋರು ಅದಾರ.
ಮಕ್ಕಳು ಮಕ್ಕಳು
ಅದಕ್ಕೆ ತಮಗೆ ಎಲ್ಲರಿಗೂ ಆಹ್ವಾನ ಈಗಲೇ ಕೊಡ್ತಾ ಇದ್ದೀನಿ.
ಆಹ್ವಾನ.
ಆಮೇಲೆ ಮುಂದೆ ಗ್ರೂಪ್ದಾಗೂ ಹಾಕ್ತೇವೆ ಅಂತ ಹೇಳಿ ತಮ್ಮೆಲ್ಲರಿಗೂ ಇದೇ ಸ್ಥಳದಲ್ಲಿ, ಅಲ್ಲ ಆ ಕಡೆ ಒಂದು ಸ್ಟೇಜ್ ಇದೆ, ಅದರಲ್ಲಿ ಮಾಡ್ತೀವಿ.
ಇದೇ ಸ್ಥಳದಲ್ಲಿ ನಡೀತದೆ. ಹ್ಮ್ ಹ್ಮ್ ಹ್ಮ್
ತಮಗೆ ಆಹ್ವಾನ ಈಗಲೇ ಕೊಡ್ತಾ ಇದ್ದೀನಿ. ಆಮೇಲೆ ಗ್ರೂಪ್ದಾಗೂ ಹಾಕ್ತೀವಿ. ನೀವು ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಅಕ್ಕ ಫೌಂಡೇಶನ್ ವತಿಯಿಂದ ನಾಗರಿಕರಿಗೆಲ್ಲ ಇದೊಂದು ಆದ್ಯ ಕರ್ತವ್ಯ ಅಂತ ಹೇಳಿ 25ನೇ ತಾರೀಕು ಮಂಗಳವಾರ ಬರಬೇಕು. ಇದು ಒಂದು ವಿಷಯ. ಆದರೆ ಇನ್ನೊಂದು ವಿಷಯ ಆಗಲೇ ನಮ್ಮ ಸ್ನೇಹಿತರಾದಂಥ ರಾಘವನ್ ಅಯ್ಯಂಗಾರ್ ಅವರು ಹೇಳಿದರು, ಮೊದಲು ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಳ್ಳೋಣ ಅಂತ ಹೇಳಿದ್ರು. ಶಾಸಕರ ಕ್ಷೇತ್ರವನ್ನ ಸೆಂಟ್ರಲ್ ಅಂತ ಹೇಳಿದ್ರು. ಅಂದ್ರೆ ಈ ಕ್ಷೇತ್ರ ಅಂದ್ರೆ ಶಾಸಕರ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅಲ್ಲಿ ಬರ್ತಕ್ಕಂಥ ಎಷ್ಟು ವಾರ್ಡ್ಗಳಿವೆಯೋ ಆ ವಾರ್ಡ್ಗಳಲ್ಲಿ ಇರ್ತಕ್ಕಂಥ ಪಾರ್ಕ್ನಲ್ಲಿ ಇರ್ತಕ್ಕಂಥ ಆ ಪಾರ್ಕ್ಗಳೇನಿವೆಯೋ ಅಲ್ಲಿಯ ನಾಗರಿಕರು ನಮ್ಮನ್ನು ಸಂಪರ್ಕ ಮಾಡಬೇಕು. ಯಾಕಂದ್ರೆ ನನ್ನ ನಂಬರನ್ನು ಹೇಳ್ತೀನಿ, 6363107122. ಸಂಪರ್ಕ ಮಾಡಿ. ಒಂದೇ ಒಂದು ಕಂಡೀಷನ್ ಏನಂತಂದ್ರೆ ಅಲ್ಲಿ ನೀರಿನ ವ್ಯವಸ್ಥೆ ಇರಬೇಕು, ಬೋರ್ ಇರಬೇಕು. ಯಾಕಂದ್ರೆ ಸುಮ್ಮನೆ ನಾವು ಹಚ್ಚಿದ್ವಿ ಅದು ಆಮೇಲೆ ಮೇಂಟೆನೆನ್ಸ್ ಆಗಲಿಲ್ಲ ಅಂದ್ರೆ ಆಗಂಗಿಲ್ಲ.
ಗಾರ್ಡನ್ ಇರ್ಬೇಕು, ಫೆನ್ಸ್ ಇರ್ಬೇಕು.
ಫೆನ್ಸಿಂಗ್ ಇರಬೇಕು, ಸುತ್ತಲೂ ಫೆನ್ಸಿಂಗ್ ಇರಬೇಕು ಮತ್ತು ನೀರಿನ ವ್ಯವಸ್ಥೆ ಇರಬೇಕು, ಬೋರ್ವೆಲ್ ವ್ಯವಸ್ಥೆ ಇರಬೇಕು. ಮತ್ತು ಸಾಧ್ಯ ಇದ್ರೆ ಅಲ್ಲಿ ನಿವಾಸಿಗಳ ಸಂಘ ಇತ್ತಂದ್ರೆ ಬಹಳ ಒಳ್ಳೆಯದು.
ಒಳ್ಳೆ
ನಿವಾಸಿಗಳ ಸಂಘ, ಇವು ಮೂರು ಕಂಡೀಷನ್ ಮೀಟ್ ಔಟ್ ಮಾಡೋದಾದ್ರೆ, ನೀವು ನಮ್ಮನ್ನು ಸಂಪರ್ಕ ಮಾಡೋದಾದ್ರೆ, ನಾವು ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಮತ್ತು ಪರಿಸರಕ್ಕಾಗಿ ನಾವು ಮತ್ತು GG college 92 batch ಮತ್ತು ಇತರೆ ಎಲ್ಲ ಆಸಕ್ತಿ ಭರಿತ ಸಂಘಟನೆಗಳು, ಇನ್ಕ್ಲೂಡಿಂಗ್ ನಮ್ಮ JANA KANNADA TV ಮಾಧ್ಯಮ ವಾಹಿನಿ ಮೂಲಕ ಮತ್ತು ಅಕ್ಕ ಫೌಂಡೇಶನ್ ಎಲ್ಲರೂ ಸೇರಿ ಅಲ್ಲಿ ಸಸಿಗಳನ್ನು ನೆಡುವ ಕಾರ್ಯಕ್ರಮಕ್ಕೆ ನಾವೇ ಖುದ್ದಾಗಿ ವಾಲಂಟಿಯರ್ಸ್ ಆಗಿ ಬರ್ತಾ ಇದ್ದೀವಿ. ನೀವು ಸಹಕಾರ ನೀಡಬೇಕು, ನಮ್ಮನ್ನು ಸಂಪರ್ಕಿಸಬೇಕು. ಒಂದೇ ಒಂದು ಧ್ಯೇಯ ವಾಕ್ಯ ಇದೆ, ಬನ್ನಿ ಹುಬ್ಬಳ್ಳಿಯನ್ನ ಹಸಿರಾಗಿಸೋಣ, ನಂತರ ಧಾರವಾಡವನ್ನು ಹಸಿರಾಗಿಸೋಣ.
ಶಸ್ತ್ರ ಲೇಔಟ್.
ಆತ್ಮೀಯರೇ, ಎರಡು ವಿಷಯಗಳನ್ನು ನಿಮ್ಮ ಗಮನಕ್ಕೆ ತರಬೇಕಾಗಿತ್ತು ನಾಗರಿಕರೇ. ಒಂದು, ಇದೇ 25ನೇ ತಾರೀಕು, ಫೆಬ್ರವರಿ 25ನೇ ತಾರೀಕು ಹುಬ್ಬಳ್ಳಿ ಮಂಗಳವಾರ ಹುಬ್ಬಳ್ಳಿಯ ಮಿನಿ ವಿಧಾನಸೌಧದಲ್ಲಿರ್ತಕ್ಕಂಥ ಲೆಮಿಂಗ್ಟನ್ ರೋಡ್ನಲ್ಲಿರ್ತಕ್ಕಂಥ ತಹಶೀಲ್ದಾರ್ ಕಚೇರಿಯಲ್ಲಿ ತಹಶೀಲ್ದಾರರಿಗೆ ಏನು ಆಗಲೇ ಹೇಳಿದ್ರಲ್ಲ ನಮ್ಮ ವೀರೇಶ್ ಅರ್ಕೇರಿ ಅವರು, ಕಪ್ಪತಗುಡ್ಡ
ಮಂಗಳವಾರ.
ಕಪ್ಪದ ಗುಡ್ಡ.
ಇರ್ಬೋದು, ಚಾಮುಂಡಿ ಬೆಟ್ಟ ಇರ್ಬೋದು, ಇತರ ಯಾವುದೇ ಪ್ರಾಕೃತಿಕ ಪರಿಸರಗಳಲ್ಲಿ ಏನು ದುಷ್ಕರ್ಮಿಗಳು, ಕಿಡಿಗೇಡಿಗಳು ಬೆಂಕಿಯನ್ನು ಹಚ್ತಾ ಇದ್ದಾರೆ ಅಂತ ಆರೋಪ ಇದೆ.
ಬೆಂಕಿ ಬೆಂಕಿ ಹಚ್ಚಿ ನಾಶ ಮಾಡಬಾರ್ದು.
ಅದಕ್ಕೆ ಬಗ್ಗೆ ಸರ್ಕಾರನೇ ಕ್ರಮ ಕೈಗೊಳ್ಳಬೇಕು.
ಜನ ರೊಚ್ಚಿಗೇಳೋಕ್ಕಿಂತ ಪೂರ್ವದಲ್ಲಿ, ಪರಿಸರವಾದಿಗಳು ರೊಚ್ಚಿಗೇಳೋಕ್ಕಿಂತ ಪೂರ್ವದಲ್ಲಿ ಸರ್ಕಾರ ಎಚ್ಚೆತ್ತುಕೊಂಡು ಕ್ರಮ ಕೈಗೊಳ್ಳುತ್ತಾ ಇದೆ ಅಂತ ನಮಗೆಲ್ಲ ಮನವರಿಕೆ ಆಗಬೇಕು. ಅದಕ್ಕಾಗಿ ನಾವು ಕರೆ ನೀಡ್ತಾ ಇದ್ದೇವೆ. ಪರಿಸರಕ್ಕಾಗಿ ನಾವು ಬಳಗ, ಹುಬ್ಬಳ್ಳಿ ಧಾರವಾಡ ವಾರ್ಡ್ ಸಮಿತಿ ಬಳಗ ಹಾಗೂ ನಮ್ಮ JG ಕಾಲೇಜಿನ 1992 ಬ್ಯಾಚಿನ ವಿದ್ಯಾರ್ಥಿಗಳೆಲ್ಲ ಸೇರಿ ನಮ್ಮ ನಾಗರಿಕರಿಗೆಲ್ಲ ಆದ್ಯ ಕರ್ತವ್ಯ ಅಂತ ಹೇಳಿ ತಾವು. ಆತ್ಮೀಯರೇ, ಇದೇ ರೀತಿ ಕಾರ್ಯಕ್ರಮವನ್ನು ವೀಕ್ಷಿಸಲು ಮತ್ತು ಈ ಪ್ರಸಾರ ಮಾಡಲು ನೀವು ನಮ್ಮ ಜನ ಕನ್ನಡ ಟಿವಿ ಮಾಧ್ಯಮವನ್ನು ಸಂಪರ್ಕಿಸಿ. ನಮ್ಮ ಜನ ಕನ್ನಡ ಟಿವಿ ಮಾಧ್ಯಮದ ಘೋಷವಾಕ್ಯ: ನಿಮ್ಮ ನುಡಿ ನಮ್ಮ ನಡೆ, ಅಭಿವೃದ್ಧಿಯ ಕಡೆ, ಸಮೃದ್ಧಿಯ ಕಡೆ. ನಮಸ್ಕಾರ.